ತರ್ಟಿ ಬೈ ಫಾರ್ಟಿ ನಿಮ್ಮ ಒಂದು ಪ್ಲಾಟ್ ಸೈಜ್ ಇದೆ ಅನ್ಕೊಳ್ಳಿ, ಅದ್ರೊಳಗೆ ಯಾವ ರೀತಿ ಒಂದು ಆಯಾ ಸೈಜ್ ಅಲ್ಲಿ ನೀವು ಮನೆ ಕಟ್ಟಬೇಕನ್ನೋ ಪ್ಲಾನಿಂಗ್ ಇತ್ತು ಅಂತ ಹೇಳಿದ್ರೆ ಈ ವಿಡಿಯೋ ನಿಮಗೆ ಸಾಕಷ್ಟು ಹೆಲ್ಪ್ ಮಾಡುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ತರ್ಟಿ ಬೈ ಫಾರ್ಟಿ ಒಳಗೆ ಯಾವ ಯಾವ ಒಂದು ಆಯಾ ಸೈಜ್ ಅಲ್ಲಿ ನೀವು ಕಟ್ಬೋದು ಅಂತ ನಿಮಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಈ ಒಂದು ಲಿಂಕ್ ಇದೆಯಲ್ಲ ಕ್ಯಾಲ್ಕುಲೇಟರ್, ಸೊ ಕ್ಯಾಲ್ಕುಲೇಟರ್ ಲಿಂಕ್ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ಹೋಗ್ಬಿಟ್ಟು ಈ ವಿಡಿಯೋ ನೀವು ನೀವು ಖುದ್ದಾಗಿ ನಿಮ್ಮ ಬೇಕಾದ ಒಂದು ಮೆಜರ್ಮೆಂಟ್ ಅಲ್ಲಿ ಚೆಕ್ ಮಾಡಿ ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾನು ಚೆಕ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರಲ್ಲಿ, ತರ್ಟಿ ಫೀಟ್ ಬಿಡ್ತಿದೆ ಹಾಗೂ ಲೆಂತ್ ನಮ್ಮ ಆ ಒಂದು ಫಾರ್ಟಿ ಫೀಟ್ ನಾವು ಇದೆ. ಇಲ್ಲಿ ಇಂಚಸ್ ಏನಾನ ಇತ್ತು ಅಂತ ಹೇಳಿದ್ರೆ ಕೆಲವ್ರದ್ದು ಇರುತ್ತೆ, ಆ forty by ten inches, five inches ಆ ಥರ ಇದ್ರೆ ಬೇಕು ಕೂಡ ನೀವು ಇಲ್ಲಿ ಆ್ಯಡ್ ಮಾಡಿಬಿಟ್ಟು ಚೆಕ್ ಮಾಡ್ಕೊಳ್ಬೋದು. ಎಕ್ಸಾಂಪಲ್ಗೆ ಸಿಕ್ಸ್ ಇದ್ರೆ ಸಿಕ್ಸ್ ಹಾಕೊಳ್ಬೋದು. ಇಲ್ಲಿ ನಾವು ಕಂಡೀಷನ್ ಅಲ್ಲಿ ಏನು ಮಾಡ್ತಿದ್ರಿ, ತರ್ಟಿ ಫಾರ್ಟಿಗೆ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ದೀರಿ. ನೋಡಿ ಸ್ನೇಹಿತರಲ್ಲಿ, ಕ್ಯಾಲ್ಕುಲೇಷನ್ ಮಾಡಿದ ನಂತರ ಇಲ್ಲಿ ನಿಮಗೆ ಎಕ್ಸಾಕ್ಟ್ ತರ್ಟಿ ಫಾರ್ಟಿ ತೊಗೊಳ್ತೀನಿ ಅಂದ್ರೆ ಇದು ಆಯಾ ಪ್ರಕಾರ ನಿಮಗೆ ಚೆನ್ನಾಗಿ ಬರೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಸೊ ಇದ್ರದ್ದು ಆಯ ಏನಿದೆಯಲ್ಲ, ಸೊ ಆ ಏಟ್ ಬರ್ತಾ ಇದೆ. ಸೊ ಅದರಿಂದ ಅದ್ರೊಳಗೆ ನಿಮಗೆ ಆ ಒಳ್ಳೆ ಒಂದು ಧ್ವಜಾಯ ಬೇಕನ್ಕೊಳ್ಳಿ. ಸೊ ನೀವು ಧ್ವಜಾಯನೇ ಸೆಲೆಕ್ಟ್ ಮಾಡ್ಕೊಳ್ಬೇಕಂತಿದ್ರೆ ಮೊದಲನೇದಾಗಿ ನಾವು ಕನ್ನಡ ಸೆಲೆಕ್ಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಇಲ್ಲಿ ಇಲ್ಲಿ ಎಲ್ಲ ಟೈಪ್ ಆಯಗಳು ಆಪ್ಷನ್ ಬರುತ್ತೆ ನಿಮ್ಗೆ. ಬರೀ ಧ್ವಜಾಯ ಬೇಕಾ, ಸಿಂಹಾಯ ಬೇಕಲ್ಲಿ ಸಪ್ರೇಟ್ ಮಾಡಿ ನೋಡ್ಕೊಳ್ಬೋದು. ಆ, ಇಲ್ಲಿ ನಾನು ಏನ್ ಮಾಡ್ತೀನಿ, ಕಾಮನ್ ನೋಡಿ ಬೈ ಡಿಫಾಲ್ಟ್ ಆಗಿ ನಿಮಗೆ ಎಲ್ಲ ತರ ಆಯಗಳು ತೋರಿಸ್ತಾ ಇದೆ. ಇಲ್ಲಿ ನಿಮಗೆ ಸಿಂಹಾಯದಲ್ಲಿ ತರ್ಟಿ ನೈನ್ಗೆ ಟ್ವೆಂಟಿ ನೈನ್ ಅಂದ್ರೆ ಸ್ಮಾಲ್ ಒಂದು ಫೈವ್ ಪರ್ಸೆಂಟ್ ಮಾತ್ರ ತರ್ಟಿ ಫಾರ್ಟಿ ಒಳಗೆ ಜಾಗನ ಚಿಕ್ಕದ್ ಮಾಡಿ, ಸೊ ಅದ್ರ ಪ್ರಕಾರ ಆಯ ಸಿಂಹಾಯ ಬರ್ತಾ ಇದೆ, ಅದ್ರ ಪ್ರಕಾರ ನೀವು ನೋಡ್ಬೋದು. ಇಲ್ಲಿ ನಿಮ್ಗೆ ಧನವರ್ಗ ಚೆನ್ನಾಗಿ ಅಂದ್ರೆ ಇನ್ಕಮ್ ಚೆನ್ನಾಗಿದೆ ಹಾಗೂ ಎಕ್ಸ್ಪೆಂಡಿಚರ್ ಇದೆಯಲ್ಲ, ಖರ್ಚು ಇದೆಯಲ್ಲ, ಖರ್ಚು ತುಂಬಾ ಕಮ್ಮಿ ಇದೆ, ಒಂದಿದೆ. ಇಲ್ಲಿ ಇದು ಆಯುಸ್ ಕೂಡ ನಿಮ್ಗೆ ತೊಂಬತ್ತೊಂಬತ್ತು ವರ್ಷ ಬರ್ತಾ ಇದೆ. ಅದೇ ರೀತಿ ನಿಮ್ಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಇನ್ನು ಸ್ವಲ್ಪ ಇಲ್ಲ ಏರಿಯಾ ಇನ್ನು ಸ್ವಲ್ಪ ಜಾಸ್ತಿ ಬೇಕು ನನಗೆ ಅಂತ ಹೇಳಿದವ್ರಿಗೆ ಸೆವೆನ್ ಪರ್ಸೆಂಟ್ ಚಿಕ್ಕ ಅಂದ್ರೆ ಏರಿಯಾನ ನೀವು ಬಿಟ್ಟು ಕಟ್ತೀನಿ ಅಂತ ಹೇಳಿದ್ರೆ, ಸೊ ನಿಮ್ಗೆ ಇಲ್ಲಿ ಬರುತ್ತೆ, ನಿಮ್ಗೆ ವೃಷಭಾಯ ಬರುತ್ತೆ. ಇದರಲ್ಲಿ thirty eight feet six inches ಹಾಗೂ ಟ್ವೆಂಟಿ ನೈನ್ ಫೀಟ್ ಬರುತ್ತೆ. ಇದು ಚೆನ್ನಾಗಿದೆ ನೋಡ್ಬೋದು. ಇಲ್ಲ ಇನ್ನೂ ಸ್ವಲ್ಪ ನಿಮ್ಗೆ ಆ ಜಾಸ್ತಿ ಜಾಗ ಬಿಟ್ಟು ನೀವು ಕಟ್ಕೊಳ್ಬೇಕು ಅಂತ ಹೇಳಿದ್ರೆ, ಸುತ್ತ ನನಗೆ ಇನ್ನೂ ಸ್ಪೇಸ್ ಬೇಕು ಅಂತ ಹೇಳಿದ್ರೆ, ಅದೇ ರೀತಿ ನೋಡಿ ನಿಮ್ಗೆ ಟ್ವೆಲ್ ಪರ್ಸೆಂಟ್ ಇದೆ, thirty nine feet twenty seven ಇದೆ. ಆ ಇದು ವೃಷಭಾಯ ಬರುತ್ತೆ ನಿಮ್ಗೆ. ಧ್ವಜಾಯದಲ್ಲಿ ನಿಮ್ಗೆ thirty eight feet six inches ಹಾಗೂ twenty three feet six inches ಬರುತ್ತೆ. ಅದೇ ರೀತಿಯಲ್ಲಿ ನಿಮ್ಗೆ ಧ್ವಜ ಇನ್ನೊಂದು ಆಪ್ಷನ್ ಅಲ್ಲಿ ಬೇಕಂದ್ರೆ ಇದು twenty four twenty five percent ಬರುತ್ತೆ ಇದೆ ನಿಮ್ಗೆ. ಇಲ್ಲಿ ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಜಾಗ ಬಿಡಬೇಕು ಅಂತ ಹೇಳಿದ್ರೆ ತರ್ಟಿ ಸಿಕ್ಸ್ ಪರ್ಸೆಂಟ್ ಗಂಟ ನೀವು ಬಿಡ್ಬೋದು, ತರ್ಟಿ ಟೂ ಪರ್ಸೆಂಟ್. ಈ ಜಾಗದಲ್ಲಿ ನೀವು ಅಂದ್ರೆ thirty eight feet six inches ಹಾಗೂ ಟ್ವೆಂಟಿ ಒನ್ ಫೀಟ್ಗೂ ಕೂಡ ನೀವು ಏನ್ ಮಾಡ್ಬೋದು, ಆಯನ ಪ್ರಕಾರ ಮನೇನ ಕಟ್ಕೊಳ್ಬೋದು. ಇಲ್ಲ ನನಗೆ ಬರೀ ಧ್ವಜಾಯ ಬೇಕು ಅಂತ ಹೇಳಿದ್ರೆ ಧ್ವಜಾಯ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಧ್ವಜಾಯ ನಿಮ್ಗೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. Thirty eight feet twenty five inches ಸಿಗುತ್ತೆ ನಿಮ್ಗೆ ಇಲ್ಲಿ ಬರೀ ಧ್ವಜ ಇದು. ಇದು ನೈನ್ಟೀನ್ ಪರ್ಸೆಂಟ್ ನಿಮಗೆ ಅಂದ್ರೆ ಪ್ಲಾಟ್ ಸೈಜ್ ಏನಿದೆಯಲ್ಲ ಆ ಸಾವಿರದ ಇನ್ನೂರೊಳಗೆ ಹತ್ತೊಂಬತ್ತು ಅಂದ್ರೆ ನಿಯರೆಸ್ಟ್ ನಿಮ್ಗೆ ಇಪ್ಪತ್ತು ಪರ್ಸೆಂಟ್ ಬಿಟ್ಟು ನೀವು ಇದನ್ನ ಕಟ್ಕೊಳ್ಬೋದು. ಎಷ್ಟು ಸ್ಕ್ವೇರ್ ಫೀಟ್ ಬರುತ್ತೆ? Nine sixty nine square feet ಬರುತ್ತೆ ಇದು. Thirty eight feet twenty five feet six inches ಅಷ್ಟು. ಸೊ ಅದೇ ರೀತಿ ನಿಮಗೆ ಇನ್ನೂ ಸ್ವಲ್ಪ ಬೇಕು ಅಂತ ಹೇಳಿದ್ರೆ ಆ ಒಂಬೈನೂರ ಐದು ಸ್ಕ್ವೇರ್ ಫೀಟ್ ಬರುತ್ತೆ, ಇಪ್ಪತ್ನಾಲ್ಕು ಪರ್ಸೆಂಟ್ ಕಮ್ಮಿ ಆಗುತ್ತೆ ಜಾಗ. ಸೊ ಇದರಲ್ಲಿ ನಿಮಗೆ ಮೂವತ್ತೆಂಟಕ್ಕೆ ಆರು ಇಂಚಸ್ ಹಾಗೂ ಇಪ್ಪತ್ತ್ಮೂರಕ್ಕೆ ಎರಡು ಆರು ಇಂಚಸ್ ಸಿಗುತ್ತೆ ನಿಮಗೆ.
ಆಯಸ್ಸು ಎಲ್ಲ ತುಂಬಾ ಚೆನ್ನಾಗಿದೆ ನೋಡ್ಬೋದು. ಇಲ್ಲಿ ಧನವರ್ಗ ನಿಮ್ಗೆ ನಾಲ್ಕಿದೆ, ಋಣವರ್ಗ ಮೂರಿದೆ ಅಂತೇಳಿ ಒಟ್ಟಿನಲ್ಲಿ ಧನವರ್ಗ ಜಾಸ್ತಿ ಇರ್ಬೇಕು ಸ್ನೇಹಿತರೆ, ಋಣವರ್ಗ ನಿಮ್ಗೆ ಕಮ್ಮಿ ಇರಬೇಕು. ಆಯುಸ್ ಕೂಡ ನಿಮ್ಗೆ ಜಾಸ್ತಿ ಇದ್ದಷ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಅದೇ ರೀತಿ ನೋಡ್ಬೋದು ನಿಮ್ಗೆ ಯಾವ ಒಂದು ಸೈಜ್ ಬೇಕು ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ಅದೇ ರೀತಿ ಅಕಸ್ಮಾತ್ ನೀವು ಇದನ್ನ ನೀವು ಪ್ಲಾನು ನೋಡ್ಬೇಕು ಅಂತ ಹೇಳಿದ್ರೆ ಕೆಳಗಡೆ ಆಪ್ಷನ್ ಇದೆ ನೋಡಿ, ತರ್ಟಿ ಬೈ ಫಾರ್ಟಿ ಎಲ್ಲ ಲಿಂಕ್ ಇದೆಯಲ್ಲ, ಸೊ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಆ ಪ್ಲಾನ್ಸ್ ಲಿಸ್ಟ್ ಬರುತ್ತೆ. ಅದ್ರೊಳಗಡೆ ಖುದ್ದಾಗಿ ನೀವು ಬಿಲ್ಡಿಂಗ್ ತಿರುಗಿಸಿ ನೋಡ್ಬೋದು ಸ್ನೇಹಿತರೆ. ಜೊತೆಗೆ ಟೂ ಡಿ ಪ್ಲಾನ್ ಕೂಡ ನಿಮ್ಗೆ ಆಪ್ಷನ್ ಸಿಗುತ್ತೆ. ಆ ಲಿಂಕ್ ನ ನಾನು ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೋಡ್ಬೋದು. ಸೊ ಇಲ್ಲ ನಿಮ್ಗೆ ಸಿಮ್ಮಾಯ ಬೇಕು ಅಂತ ಹೇಳಿದ್ರೆ ಸಿಮ್ಮಾಯದಲ್ಲಿ ಕೂಡ ನೋಡಿ ಸ್ನೇಹಿತರೆ, ಕಮ್ಮಿಯಿಂದ ಅಂದ್ರೆ ಫೈವ್ ಪರ್ಸೆಂಟ್ ಅನ್ನು ಸಾವಿರದ ನೂರ ಮೂವತ್ತೊಂದು ಸ್ಕ್ವೇರ್ ಫೀಟ್ ಸಿಗುತ್ತೆ. ಇಲ್ಲ ಇನ್ನು ಸ್ವಲ್ಪ ಚಿಕ್ಕದು ಬೇಕಂದ್ರೆ ಟ್ವೆಂಟಿ ನೈನ್ ಪರ್ಸೆಂಟ್ ಅಲ್ಲಿ ನಿಮ್ಗೆ ಮೂವತ್ತೇಳಕ್ಕೆ ಇಪ್ಪತ್ತ್ಮೂರು ಸೈಜಲ್ಲಿ ನೀವು ಮನೇನ ಕಟ್ಕೊಳ್ಬೋದು ಸ್ನೇಹಿತರೆ. ಇನ್ ಕೇಸ್ ನಿಮ್ಗೆ ಇದ್ರೊಳಗೆ ಇನ್ನು ಸ್ವಲ್ಪ ಆ ಒಂದಡಿ ಎರಡಡಿ ಹೆಚ್ಚು ಕಮ್ಮಿ ಇರೋದು ಬೇಕು ಅಂತ ಹೇಳಿದ್ರೆ ಏನು ಮಾಡಬೇಡಿ, ಸಿಂಪಲ್ ಆಗಿ ಈಗ ನೀವು ಲೆಂತ್ ಫಾರ್ಟಿ ಇದೆಯಲ್ಲ, ಸೊ ಅದನ್ನೇನು ಮಾಡಿ ತರ್ಟಿ ನೈನ್ ಫೀಟ್ ಇಲ್ಲೊಂದು ಹಾಕ್ಬಿಡಿ, ಅರ್ಧ ಇಂಚ್ ಅರ್ಧ ಅಡಿ ಕಮ್ಮಿ. ಓಕೆ, ಸೊ ಕ್ಯಾಲ್ಕುಲೇಟ್ ಮಾಡಿ. ಕ್ಯಾಲ್ಕುಲೇಟ್ ಮಾಡಿದ ತಕ್ಷಣ ಕೂಡ ನಿಮ್ಗೆ ಏನಾಗುತ್ತೆ, ಇಲ್ಲಿ ಇನ್ನೂ ಡಿಫ್ರೆನ್ಸ್ ಬಂದ್ಬಿಡುತ್ತೆ ನೋಡಿ. ವೇರಿಯೇಷನ್ ನಿಮಗೆ ಡಿಫ್ರೆನ್ಸ್ ಬರುತ್ತೆ ನಿಮಗೆ. ಅಂದರೆ ಅರ್ಧ ಅರ್ಧ ಒಂದೊಂದು ಅಡಿ ನಿಮಗೆ ಮೈನಸ್ ಆಗಿ ಕರೆಕ್ಟಾಗಿರೋ ಒಂದು ಡೀಟೇಲ್ ಪ್ರಕಾರ ನಿಮ್ಗೆ ಸಿಗುತ್ತೆ. ಇಲ್ಲೇನು ನಾವು ಆಡ್ ಮಾಡಿದ್ದೀರಲ್ಲ ಸೈಜ್, ಈ ಸೈಜ್ ಕೂಡ ನಿಮಗೆ ಆಯಾ ಚೆನ್ನಾಗಿ ಬಂದಿದೆ ನೋಡ್ಬೋದು. ಧ್ವಜ ಏನೇ ಬಂದಿದೆ, ನೂರೈದು ವರ್ಷ ಇದೆ, ಎಲ್ಲ ಆಪ್ಷನ್ ಚೆನ್ನಾಗಿದೆ ಸ್ನೇಹಿತರೆ. ಮೈನ್ ನೋಡ್ಬೇಕು ಧನವರ್ಗ ಋಣವರ್ಗ ನಾವು ನೋಡ್ಬೇಕಾಗಿರೋದು, ಮತ್ತೆ ಆಯ ನೋಡ್ಬೇಕಾಗುತ್ತೆ. ಆಯ ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ಆಯುಷ್ ಕೂಡ ನಿಮಗೆ ಚೆನ್ನಾಗಿ ಬಂದಿದೆ. ಇದು ನೋಡೋರಲ್ಲ ಸ್ನೇಹಿತರೆ. ಸೊ ಲಿಂಕ್ನ ಕೊಟ್ಟಿರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತೆ ಶೇರ್ ಮಾಡಿ, ಜೊತೆಗೆ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅದರಿಂದ ಅವ್ರಿಗೂ ಒಂದು ಐಡಿಯಾ ಸಿಗುತ್ತೆ ಆಯಾ ಪ್ರಕಾರ ಯಾವ ರೀತಿ ಒಂದು ಮೆಜರ್ಮೆಂಟ್ ಮಾಡಿಬಿಟ್ಟು ಮನೇನ ಕಟ್ಕೊಳ್ಬೋದು ಅಂತ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಬೇರೆ ಒಂದು ಡೈಮೆನ್ಷನ್ ಜೊತೆಗೆ ನಾನು ನಿಮಗೆ ಭೇಟಿ ಆಗ್ತೀನಿ. Take care, bye.